ನಗರಸಭೆ ಸಾಮಾನ್ಯ ಸಭೆಯಲ್ಲಿ ವಿವಿಧ ವಿಚಾರಗಳ ಬಗ್ಗೆ ಬಿಸಿ ಬಿಸಿ ಚರ್ಚೆ. ಸಭೆಯಲ್ಲಿ ಪೊಲೀಸರನ್ನ ನೋಡಿ ಅಧ್ಯಕ್ಷ ಹಾಗೂ ಪೌರಾಯುಕ್ತರ ಮೇಲೆ ಗರಂ ಆದ ಸದಸ್ಯರು. ನ್ಯೂಸ್ 5ಗೆ ಸ್ವಾಗತ. ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ಪೊಲೀಸ್ ವಿಚಾರ, ಈ ಖಾತೆ, ಕಂದಾಯ ಬಿಲ್ಗಳು ನವೀಕರಿಸುವ ವಿಚಾರ ಸೇರಿದಂತೆ ವಿವಿಧ ವಿಚಾರಗಳ ಬಗ್ಗೆ ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ಆಡಳಿತ ಹಾಗೂ ವಿರೋಧ ಪಕ್ಷದ ಸದಸ್ಯರು ಬಿಸಿ ಬಿಸಿ ಚರ್ಚೆ ನಡೆಸಿದರು. ಇಂದು ಚಿಂತಾಮಣಿ ನಗರದ ನಗರಸಭೆ ಸಭಾಂಗಣದಲ್ಲಿ ನಗರಸಭಾ ಅಧ್ಯಕ್ಷರಾದ ಆರ್ ಜಗನ್ನಾಥ್ ಅಧ್ಯಕ್ಷತೆಯಲ್ಲಿ ಸಾಮಾನ್ಯ ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಸಾಮಾನ್ಯ ಸಭೆಯಲ್ಲಿ ನಗರಸಭೆ ಒಳಾಂಗಣ ಹಾಗೂ ಹೊರಾಂಗಣದಲ್ಲಿ ಸೂಕ್ತ ಪೊಲೀಸ್ ಬಂದೋಬಸ್ತ್ ಮಾಡಿಕೊಳ್ಳಲಾಗಿತ್ತು. ಸಾಮಾನ್ಯ ಸಭೆ ಆರಂಭವಾಗ್ತಿದ್ದಂತೆ ನಗರಸಭಾ ಸದಸ್ಯರಾದ ಮೊಹಮ್ಮದ್ ಶಫೀಕ್, ಅಗ್ರಹಾರ ಮುರಳಿ, ಜೆಸಿಬಿ ನಟರಾಜ್, ಮಂಜುನಾಥ್, ರುಬಿಯಾ ಸುಲ್ತಾನ್, ದೇವಳಂ ಶಂಕರ್ ಅವರು ಈ ಹಿಂದೆ ನಡೆದಿರುವ ಸಾಮಾನ್ಯ ಸಭೆಗಳಲ್ಲಿ ಸಭೆಯ ಸಭಾಂಗಣದಲ್ಲಿ ಪೊಲೀಸರಿಗೆ ಅವಕಾಶ ಕಲ್ಪಿಸಿಕೊಟ್ಟಿರಲಿಲ್ಲ. ಈ ದಿನ ನಡೀತಿರುವ ಸಭೆಯಲ್ಲಿ ಮಾತ್ರ ಪೊಲೀಸರಿಗೆ ಸಭಾಂಗಣದ ಒಳಾಂಗಣದಲ್ಲಿ ಅವಕಾಶ ಕಲ್ಪಿಸಿಕೊಟ್ಟು ಸಭೆ ನಡೆಸುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ ಅಂತ ನಗರಸಭಾ ಅಧ್ಯಕ್ಷ ಹಾಗೂ ಪೌರಾಯುಕ್ತರ ಮೇಲೆ ಗರಂ ಆದ ನಂತರ ಪೌರಾಯುಕ್ತರು ಹಾಗೂ ನಗರಸಭಾ ಅಧ್ಯಕ್ಷರು ಸಭೆಯ ಸಭಾಂಗಣದಲ್ಲಿ ಕೂತಿದ್ದ ಪೊಲೀಸರನ್ನ ಹೊರಗಡೆ ಕಳಿಸಿ ಸಭೆಯನ್ನ ಮುಂದುವರೆಸಿದ್ರು. ಇನ್ನು ಸಾಮಾನ್ಯ ಸಭೆಯ ಅಜೆಂಡಾದಲ್ಲಿ ಅಭಿವೃದ್ಧಿ ವಿಷಯಗಳನ್ನು ಬಿಟ್ಟು ಬೇರೆ ವಿಷಯಗಳನ್ನು ನಗರಸಭಾ ಸದಸ್ಯರ ಗಮನಕ್ಕೆ ತರದೆ ಅಜೆಂಡಾ ತಯಾರಿ ಮಾಡಿರೋದು ನೋಡಿದ್ರೆ ನಗರಸಭಾ ಪೌರಾಯುಕ್ತರು ಹಾಗೂ ಅಧ್ಯಕ್ಷರು ತೊಗಲಕ್ ದರ್ಬಾರ್ ನಡೆಸುತ್ತಿದ್ದಾರೆ ಅಂತ ದೂರಿದ್ರು. ಇನ್ನು ನಗರಸಭೆಯಲ್ಲಿ ದಲ್ಲಾಳಿಗಳ ಹಾವಳಿ ಹೆಚ್ಚಾಗಿದ್ದು ಒಂದು ಸೈಟಿನ ಈ ಖಾತೆ ಮಾಡಿಕೊಡಲು 20,000ರಿಂದ 25,000 ರೂಪಾಯಿ ಲಂಚ ಅಧಿಕಾರಿಗಳು ಪಡೆಯುತ್ತಿದ್ದಾರೆ ಅಂತ ನಗರಸಭಾ ಸದಸ್ಯರಾದ ಮೊಹಮ್ಮದ್ ಶಫೀಕ್ ರವರು ಗಂಭೀರವಾಗಿ ಆರೋಪ ಮಾಡಿದ್ರು. ಈ ಒಂದು ಸಂದರ್ಭದಲ್ಲಿ ಮಾತನಾಡಿದ ನಗರಸಭಾ ಅಧ್ಯಕ್ಷ ಜಗನ್ನಾಥ್, ಸಾಮಾನ್ಯ ಸಭೆಯಲ್ಲಿ ಕೂಗಾಡಿದ್ರೆ ಸಮಸ್ಯೆಗಳು ಬಗೆಹರಿಯೋದಿಲ್ಲ, ಒಬ್ಬೊಬ್ಬರಾಗಿ ತಮ್ಮ ವಾರ್ಡಿನ ಸಮಸ್ಯೆಗಳನ್ನು ಹೇಳಿ ಪರಿಹರಿಸಿಕೊಳ್ಳೋದಲ್ಲದೆ ನಗರದ ಅಭಿವೃದ್ಧಿಗಾಗಿ ಸಹಕಾರ ನೀಡಬೇಕು ಅಂತ ಕೋರಿದ್ರು. ಇನ್ನು ಸಾಮಾನ್ಯ ಸಭೆಯಲ್ಲಿ ನಗರಸಭಾ ಸದಸ್ಯರಾದ ಹರೀಶ್, ರೆಡ್ಡಪ್ಪ, ಅಕ್ಷಯ್, ರೇಖಾ, ಉಮೇಶ್, ಸುಹಾಸಿನಿ, ನಾಮನಿರ್ದೇಶಕ ಸದಸ್ಯರಾದ ಸಮೀವುಲ್ಲಾ, ಇಮ್ತಾಯಿಸ್ ಪಾಷಾ ಸೇರಿದಂತೆ ಆಡಳಿತ ಹಾಗೂ ವಿರೋಧ ಪಕ್ಷದ ಎಲ್ಲ ಸದಸ್ಯರು ಭಾಗವಹಿಸಿದ್ರು. ವಿಮಲಾ ದೀಪಕ್, ನ್ಯೂಸ್ 5, ಚಿಂತಾಮಣಿ. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ 5.
ಈ ದಿನ 3/12/2024ರಂದು 11 ಗಂಟೆಗೆ ನಾವು ಅಧ್ಯಕ್ಷತೆಯ ಆದೇಶದ ಮೇಲೆ ಸಾಮಾನ್ಯ ಸಭೆ ಕರೆದಿದ್ವು. ಎಲ್ಲ ನಗರಸಭಾ ಸದಸ್ಯರು, ನಾಮನಿರ್ದೇಶಿತ ಸದಸ್ಯರು ಎಲ್ಲ ಪಾಲ್ಗೊಂಡಿದ್ದರು. ಆಯುಕ್ತರು, ಪೌರಾಯುಕ್ತರು ಎಲ್ಲ ಸೇರಿದರು. ಈ ದಿನ ಸಭೆ ಪ್ರಾರಂಭ ಆಗ್ತಾ ಇನ್ನೂ ಇದೆ. ನಾವು ಅಜೆಂಡಾ ಬಗ್ಗೆ ಮಾತಾಡಿ ಮುಂದಿನ ಏನಾದರೂ ಇದ್ದರೆ, ವಿಷಯಗಳೇನಾದರೂ ಇದ್ದರೆ ನೀವು ಲಿಖಿತ ಮುಖಾಂತರ ಕೊಡಿ, ಅದ್ರ ಬಗ್ಗೆ ತೀರ್ಮಾನ ತಗೊಳ್ಳೋಣ ಅಂತ ನಾವು ಹೇಳಿದ್ವು. ಆದರೆ ಪ್ರತಿಯೊಂದು ಸಾಮಾನ್ಯ ಸಭೆಯಲ್ಲಿ ಭದ್ರತೆ ವಿಧಾನದ ಮೇಲೆ, ಭದ್ರತೆ ಇದ್ರ ಮೇಲೆ ಪೊಲೀಸನ್ನು ಕರೆಯುವುದು ಅದು ಇದ್ದಿದ್ದೆ. ಈ ಪೊಲೀಸ್ ಸಿಬ್ಬಂದಿ ವರ್ಗ ಬಂದಿದ್ದಾರೆ, ಒಳಗಿದ್ದರು. ಒಳಗಿದ್ದು ಬರೋ ಸಾರ್ವಜನಿಕ ಯಾರಾದ್ರು ಬರ್ತಾರೆ ಅಂದ್ಬಿಟ್ಟಿದ್ದೆ. ನಾವು ಎಲ್ಲ ಭದ್ರತೆ ಮಾಡಿದ್ವು. ನಮಗೋಸ್ಕರ ಕೂಡ ಸದಸ್ಯರು ಕೂಡ ಯಾವ ಟೈಮಲ್ಲಿ ಯಾವ ತೊಂದರೆ ಆಗಲಿಲ್ಲ. ಇವರು ಈ ಭದ್ರತೆ ವಿಷಯನ ಇಟ್ಕೊಂಡ್ಬಿಟ್ಟು ಈ ನಾಲ್ಕೇ ಜನ ಸುಮಾರು 1.5 ಗಂಟೆಗೆ ಪೊಲೀಸರು ಇರಬಾರ್ದು, ಅವರು ಇರಬಾರ್ದು, ಇವರು ಇರಬಾರ್ದು, ಇದ್ರ ಬಗ್ಗೆನೇ ನಗರಸಭೆ ಅಜೆಂಡಾ ಬಗ್ಗೆ ಬಿಟ್ಬಿಟ್ರು, ಮಾತಾಡೋದೇ ಬಿಟ್ಬಿಟ್ರು. ಆ ಮಾತಾಡೋದು ಬಿಟ್ಬಿಡ್ತೀರ, ಇದ್ರ ವಿಷಯ ಎತ್ಕೊಂಡ್ಬಿಟ್ಟು ಇದನ್ನೇ 1.5 ಗಂಟೆ ಚರ್ಚೆ ಮಾಡಿಕೊಂಡು ಇದಕ್ಕೆ ಗಲಾಟೆ ಮಾಡ್ತಾನೆ ಇದ್ರು, ಹೇಳ್ತಾನೆ ಇದ್ರು, ಇದೇನಿದೆ ಇತ್ಕೊಂಡೋಗಿದೆ, ಇದರಲ್ಲಿ ಏನಿಲ್ಲ, ಗಲಾಟೆಗಳು ಮಾಡ್ತಾರೆ, ಈ ಅಜೆಂಡಾದಲ್ಲಿ ಏನೂ ಇಲ್ಲ, ಸುಮ್ಮನೆ ಮಾಡಿದ್ದಾರೆ ಇವರು ಅಂತ ಹೇಳ್ಬಿಟ್ಟಿದ್ದೆ. ಗಲಾಟೆಗಳು ಮಾಡ್ತಾರೆ, ಯಾರು ಬೇರೆಯವ್ರು ಕೂಡ ಮಾತಾಡೋಕ್ಕೆ ಬಿಡ್ದಿರ, ಬೇರೆ ಇದ್ದ ಎಲ್ಲ ನಾಲ್ಕೇ ಜನ ಸೇರಿಕೊಂಡು ಈ ಸಭೆನ ನಿಲ್ಲಿಸಬೇಕು ಅನ್ನೋ ದುರುದ್ದೇಶದಿಂದ ನಮ್ಮ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ MC Sudhakar ಅವರು ಅಭಿವೃದ್ಧಿ ಬಗ್ಗೆ ಸುಮಾರು ಕೋಟಿಗಳು ಅನುದಾನ ತೊಗೊಂಡ್ಬಂದಿದ್ದಾರೆ ನಗರಕ್ಕೆ. ಅದ್ರ ಬಗ್ಗೆ ಅಭಿವೃದ್ಧಿ ಬಗ್ಗೆ ಮಾತಾಡೋಣ, ತಿಳುವಳಿಕೆ ತಿಳಿಲಿ ಅಂತ ನಾವು ಮಾತಾಡ್ತಾ ಇದ್ರೆ ತೊಗೊಂಡೋಗಿದ್ದೆ ಗಲಾಟೆಗಳು ಮಾಡ್ತಾ ನಿಲ್ಲಿಸಿ ಯಾವುದಕ್ಕೂ ಆಸ್ಪದ ಕೊಡ್ದಿರ ಈ ಥರ ಮಾಡಿ ಎಲ್ಲ ಕೇಳಲಿಲ್ಲ. ಗಲಾಟೆಗಳು ಧರಣಿ ಕೂತ್ಕೊಳ್ಳೋದು, ಸುಮ್ಮನೆ ಕೂತ್ಕೊಳ್ಳೋದು, ಅಲ್ಲಿ ಏನೂ ಇಲ್ಲದಿರೋನೇ ಸುಮ್ಮನೆ ಇವರು ನಡ್ಕೊಂಡು ಬಂದರು. ನಾವು ಎಷ್ಟು ಹೇಳಿದ್ರು ಕೂಡ ಕೇಳಲಿಲ್ಲ. ತಿರ್ಗ ಪೊಲೀಸರು ಇಲ್ಲಿ ಇರಬಾರ್ದು, ಯಾರೂ ಇರಬಾರ್ದು ಇವರು ಅಂದ್ಬಿಟ್ಟಿದ್ದು ಎಲ್ಲರನ್ನೂ ಕಂಪ್ಲೀಟ್ ನಾವು ಆಚೆ ಕಳಿಸ್ಬಿಟ್ಟು ಮಾಧ್ಯಮ ವರ್ಗದವ್ರ ಮೇಲೆ ಕೂಡ ಬೀಳ್ತಾ ಇದ್ದರು. ಮಾಧ್ಯಮದವರು ಅಲ್ಲಿ ಬರಬಾರ್ದು, ಇಲ್ಲಿಗೆ ಬರಬಾರ್ದು, ಏನೇನೋ ಮಾಡ್ತಾಯಿದ್ರು. ಅದರಿಂದ ನಾವು ಮಧ್ಯಾಹ್ನ ಏನು ಮಾಡಿದ್ವು ಅಂದರೆ ಇದನ್ನೆಲ್ಲ ತಿಳ್ಕೊಂಡಿದ್ದೆ ಸ್ವಲ್ಪ ಅಜೆಂಡಾ ಎಲ್ಲ ಮುಗಿಸ್ಬಿಟ್ಟು ನಮ್ಮ ಕೋರಮ್ಮು ಇದು ಕೂಡ ಇತ್ತು ನಮ್ಮ ಸದಸ್ಯರ ಕಡೆಯಿಂದ ಎಲ್ಲ ಮಾತಾಡಿ ಊಟ ಮಾಡಿಕೊಂಡು ತಿರುಗಿ ವಂದನಾರ್ಪಣೆ ಮಾಡೋಣ ಅಂತ ಹೇಳಿದ್ರೆ ಸುಮ್ಮನೆ ಗಲಾಟೆಗಳು ಮಾಡಿಕೊಂಡು ನಾಲ್ಕೈದು ಜನ ತಿರ್ಗಾ ಮತ್ತೆ ಗಲಾಟೆಗಳು ಮಾಡಿ ಮಾತಾಡಿ ಯಾವ ವಿಷಯಕ್ಕೂ ಕೂಡ ಅಡ್ಡ ಬರ್ತಾರೆ, ಏನನ್ನ ಮಾತಾಡಿ ಅಡ್ಡ ಬರ್ತಾರೆ, ಸುಮ್ಮನೆ ಮಾತಾಡ್ತಾರೆ. ನಮ್ಮ ಈ ಸಚಿವರು ಸುಮಾರು ಅವರ ಅಭಿವೃದ್ಧಿ ಬಗ್ಗೆ ಹೇಳೋಕೆ ಕೂಡ ಬಿಡ್ತಾ ಇರಲಿಲ್ಲ. ಅವ್ರಿಗೆ ಒಂಥರ ಇದೇನಪ್ಪ ಇವರೆಲ್ಲ ಇಷ್ಟು ಮಾಡ್ತಿದ್ದಾರೆ, ಮಾತಾಡ್ಕೊಂಡು ಬಂದಿದ್ದಾರೆ, ಅದು ಇದು ಮತ್ತು ಅನುದಾನ ತೊಗೊಂಡ್ಬಂದಿದ್ದಾರೆ, ಇದಕ್ಕೆಲ್ಲ ಅವರೇ ಅಡ್ಡಿಪಡಿಸೋದು, ಏನೇನು ಮಾಡಿದ್ರು. ಅದಕ್ಕೆ ಏನಾಯ್ತು, ನಾವು ಎಷ್ಟು ಹೇಳೋದು ಹೇಳಿ ಎಲ್ಲ ಅಜೆಂಡ ಎಲ್ಲ ಮುಗಿಸ್ಬಿಟ್ಟು ಮುಗಿಸಿ ಕೆಲವು.
ಇವತ್ತು ನಡೆದಿರುವಂಥ ನಗರಸಭೆ ಮೀಟಿಂಗಲ್ಲಿ ಸ್ಟಾರ್ಟಿಂಗಿಂದನೂ ಏನೋ ಒಂದು ವಿಚಾರ ವಿನಾಕಾರಣ ತೆಗೆದು ಗಲಾಟೆ ಮಾಡ್ತಾನೇ ಇದ್ದಾರೆ. ನಾವು ನೋಡ್ತಾನೇ ಇದ್ವಿ. ಫಸ್ಟ್ ವಿಚಾರ, ಪೊಲೀಸರು ಯಾಕೆ ಇಷ್ಟು ಜನ ಬಂದಿದ್ದಾರೆ ಅಂತ. ಪ್ರತಿ ಮೀಟಿಂಗಿಗೂ ನಮ್ಮ ಅಧ್ಯಕ್ಷರು ಪೊಲೀಸರು ಬಂದು ಪ್ರೋಟೋಕಾಲ್ ಇರೋ ಪ್ರಕಾರ ಸ್ವಲ್ಪ ಜನ ಬಂದು ಇರ್ತಾರೆ, ಅದು ಸಹಜ. ಇವತ್ತು ಯಾಕೆ ಜಾಸ್ತಿ ಜನ ಬಂದಿದ್ದಾರೆ ಅಂದರೆ ಅದು ಪೊಲೀಸರನ್ನೇ ಕೇಳಬೇಕು, ನಮಗೆ ಗೊತ್ತಿಲ್ಲ. ಕ್ಯಾಶುಯಲ್ ಆಗಿ ನಮ್ಮ ಅಧ್ಯಕ್ಷರು ಯಾವಾಗಲೂ ರೆಗ್ಯುಲರ್ ಮೀಟಿಂಗ್ ನಡೆಸುವಾಗ ಏನು ಮಾಹಿತಿ ಕೊಡಬೇಕು ಅದು ಪೊಲೀಸರು ಕೊಟ್ಟಿದ್ದಾರೆ. ಈ ವಿಚಾರ ತೆಗೆದು ಗಲಾಟೆ ಮಾಡಿದ್ರು. ಆಮೇಲೆ ಪೊಲೀಸವ್ರನ್ನೆಲ್ಲ ಆಚೆ ಕಳಿಸ್ಬಿಡಿ, ಪೊಲೀಸರು ಇರಬಾರ್ದು ನಮ್ಮ ಮೀಟಿಂಗ್ ಸರೌಂಡಿಂಗ್ಸ್ ಎಲ್ಲ ಅಂದರು. ಸರಿ ಅಂತ ಎಲ್ಲರನ್ನೂ ಆಚೆ ಕಳಿಸಿದ್ವಿ. ಅದಾದಮೇಲೆ ಬೇರೆ ವಿಚಾರ ತೆಗೆದು ಗಲಾಟೆ ಕೇಳ್ತಾರೆ, ಅಜೆಂಡಾ ಸರಿಯಾಗಿ ಮಾಡಿಲ್ಲ ಅಂತ ಗಲಾಟೆ ಕೇಳ್ತಾರೆ. ಟೋಟಲಾಗಿ ಅವ್ರ ಉದ್ದೇಶ ಏನಂದರೆ ಮೀಟಿಂಗ್ ನಡೆಸೋದಕ್ಕೆ ಬಿಡಲೇಬಾರ್ದು ಅಂತ ಅವ್ರ ಉದ್ದೇಶ, ಮುಖ್ಯವಾದ ಉದ್ದೇಶ ಅವ್ರದ್ದು ಅದೇ ಇದ್ದಿದ್ದು. ಅದರಿಂದ ಅವರು ಪ್ರಯತ್ನ ಮಾಡ್ತಾನೇ ಇದ್ದರು ಪ್ರತಿಯೊಂದು ವಿಚಾರ. ಅದರಿಂದ ನಮ್ಮ ಅಧ್ಯಕ್ಷರು ಏನು ಮಾಡಿದ್ರು ಅಂದರೆ, ಇಲ್ಲ ಅಜೆಂಡಾ ಪ್ರಕಾರ ಮಾತಾಡ್ಕೊಂಡು ಹೋಗೋಣ. ಕೊನೆಯಲ್ಲಿ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಬೇಕಾಗಿರುವಂಥ ಚರ್ಚೆಗಳು ಮಾಡೋಣ ಅಂತ ಹೇಳಿದ್ರು ಸಹ ಅವ್ರು ಕೇಳಿಸ್ಕೊಳ್ದಿರ ಹೋಗೋದು, ಧರಣಿ ಕೂತ್ಕೊಳ್ಳೋದು, ಕೂಗುಗಳಿಡೋದು ಮಾಡ್ತಾನೆ ಇದ್ರು. ಇದರಿಂದ ನಮ್ಮ ಅಧ್ಯಕ್ಷರು ಅಜೆಂಡಾ ಪ್ರಕಾರ ಏನಿದೆಯೋ ಅದನ್ನು ಮುಗಿಸಿದ್ದಾರೆ. ಅದಾದಮೇಲೆ ಸುಮಾರು 12:30ಗೆ ಅಜೆಂಡಾ ಕಾರ್ಯಕ್ರಮ ಏನೇನಿದೆಯೋ ಎಲ್ಲ ಮುಗ್ದಿದೆ. ಆಮೇಲೆ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಖಾತೆಗಳದ್ದು ಚರ್ಚೆ ಆಗಿದೆ. ಅವ್ರ ಸದಸ್ಯರಲ್ಲೇ ಕೆಲವರು ದುಡ್ಡು ತಗೊಂಡು ಖಾತೆ ಮಾಡ್ತಾರೆ ಅಂತ ಹೇಳ್ತಾರೆ, ಇನ್ನು ಕೆಲವರು ಖಾತೆನೇ ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ. ಇದೇ ವಿಚಾರವಾಗಿ ನಾನು ಮೀಟಿಂಗಲ್ಲೇ ಕೇಳಿದ್ದೀನಿ, ನಿಮಗೆ ಮಾಹಿತಿ ಸರಿಯಾಗಿಲ್ಲಪ್ಪ. ಒಂದು ಖಾತೆ ದುಡ್ಡು ತಗೊಂಡು ಮಾಡ್ತೀರಾ ಅಂತ ನೀವೇ ಹೇಳ್ತೀರಾ, ಇನ್ನೊಂದು ಖಾತೆ ಮಾಡ್ತಾ ಇಲ್ಲ ಅಂತೀರಾ, ಇದಕ್ಕೆ ನೀವು ಫಸ್ಟು ಕ್ಲಾರಿಫಿಕೇಶನ್ ಕೊಡಿ ಅಂತ. ಎರಡನೇ ವಿಚಾರ, ದುಡ್ಡು ತಗೊಂಡು ಯಾರಾದರೂ ಖಾತೆಗಳು ಮಾಡ್ತಾ ಇದ್ರೆ ನೇರವಾಗಿ ಹೋಗಿ ಲೋಕಾಯುಕ್ತ ಕಂಪ್ಲೇಂಟ್ ಕೊಡಿ. ಈಗ ನಮ್ಮ ಅಧಿಕಾರ ಅವಧಿ ಬಂದಾಗಿಂದ ಯಾವುದೋ ಒಂದು ಕಂಪ್ಲೇಂಟ್ ಆಗಿಲ್ವೇ, ಯಾಕೆ ಕೊಡ್ತಾ ಇಲ್ಲ? ಯಾರಾದರೂ ತಗೊಳ್ತಾ ಇದ್ರೆ ಹೋಗಿ ಕೊಡಿ. ಇನ್ನು ಎರಡನೇ, ಖಾತೆಗಳು ಮಾಡ್ತಾ ಇಲ್ಲ ಅಂತೇನಿಲ್ಲ, ಕಾನೂನು ಚೌಕಟ್ಟಲ್ಲಿ ಏನೇನಿದೆಯೋ ಎಲ್ಲ ಖಾತೆಗಳು ನಮ್ಮ ಪೌರಾಯುಕ್ತರು ಸಂಪೂರ್ಣವಾಗಿ ಎಲ್ಲರಿಗೂ ಮಾಡಿಕೊಡ್ತಾ ಇದ್ದಾರೆ. ಕಾನೂನು ಚೌಕಟ್ಟಲ್ಲಿರೋದು ಖಂಡಿತ ಮಾಡ್ತಾ ಇದ್ದಾರೆ. ಕಾನೂನು ಚೌಕಟ್ಟಲ್ಲಿ ಇಲ್ದಿರ ಇರೋದು ಮಾಡುವಂಥ ಪ್ರೆಷರ್ ಹಾಕಿದಾಗ ಅದು ಡಿಲೇ ಆಗಿರ್ಬೋದು, ಇಲ್ಲ ಅಂತ ಹೇಳಲ್ಲ. ಈ ವಿಚಾರ ಬಿಟ್ಟರೆ ಇನ್ನು ಅಭಿವೃದ್ಧಿ ವಿಚಾರಕ್ಕೆ ವಾರ್ಡ್ಗಳಿಗೆ ನಮ್ಮನ್ನು ಕರೀತಾ ಇಲ್ಲ, ಇವೆಲ್ಲ ಸುಮ್ಮನೆ ಆರೋಪ. ಈಗ ಅಧ್ಯಕ್ಷರಿಗೆ ಯಾವುದೋ ಒಂದು ವಾರ್ಡಲ್ಲಿ ಏನೋ ಪ್ರಾಬ್ಲಮ್ ಅಂತ ಫೋನ್ ಬಂದಿರುತ್ತೆ, ವಿಸಿಟ್ ಮಾಡೋಕ್ಕೆ ಹೋಗಿರ್ತಾರೆ, ಹಂಗೆ ಅದೇ ರೋಡಲ್ಲೇ ಪಕ್ಕದ ರಸ್ತೆಯಲ್ಲಿ ಇನ್ನೇನೋ ಪ್ರಾಬ್ಲಮ್ ಅಂತ ಅಲ್ಲಿಂದ ಅಲ್ಲಿಗೆ ಕರೀತಾರೆ, ಹೆಂಗೆ ಫೋನ್ ಮಾಡ್ತಾರಾಗ? ಎರಡನೇದು, ಅಧ್ಯಕ್ಷರು ಯಾವ ವಾರ್ಡಿಗೆ ಬೇಕಾದರೂ ಹೋಗಿ ವಿಸಿಟ್ ಮಾಡಿ ಅಲ್ಲಿರೋ ಏನಾದರೂ ಪ್ರಾಬ್ಲಮ್ಸ್ನ ಪರಿಹರಿಸ್ಕೊಡಬೇಕಾಗಿರುವಂಥ ಕರ್ತವ್ಯ ಅಧ್ಯಕ್ಷರ ಮೇಲೆ ಇರುತ್ತೆ. ಸುಮ್ಮನೆ ಆರೋಪಗಳು ಮಾಡೋದು ಬಿಟ್ಟರೆ ಏನೂ ಇಲ್ಲ. ಈಗ ನಮ್ಮ ಮಾನ್ಯ ಸಚಿವರು ಬೇಕಾದಷ್ಟು ಗ್ರ್ಯಾಂಟ್ಸ್ನ ತಂದು ಅಭಿವೃದ್ಧಿ ಮಾಡಿದ್ದಾರೆ, ಅದನ್ನು ಅವ್ರಿಗೆ ಸಹಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ. ಅದಕ್ಕೆ ಏನೋ ಒಂದು ಅವ್ರ ಮೇಲೆ ಆರೋಪ ಮಾಡಬೇಕು ವಿನಾಕಾರಣ. ಏನೂ ಇದರಲ್ಲಿ ಸಬ್ಜೆಕ್ಟ್ ಇರೋದಿಲ್ಲ. ನಮ್ಮ ವಾರ್ಡಿಗೆ ಬರಲಿಲ್ಲ, ಅದು ಮಾಡಲಿಲ್ಲ, ಇದು ಮಾಡಲಿಲ್ಲ, ಗ್ರಾಂಟ್ ಹಾಕಲಿಲ್ಲ. ಈಗ ಮೀಟಿಂಗಲ್ಲಿ ಸುಮಾರು ಚರ್ಚೆನೂ ಮಾಡಿದ್ರು, ಆ ಗ್ರಾಂಟ್ ನಮ್ಗೆ ಹಾಕಿಲ್ಲ, ಈ ಗ್ರಾಂಟ್ ನನ್ಗೆ ಹಾಕಿಲ್ಲ ಅಂತ. ಈಗ ನಗರೋತ್ಥಾನದ.